ಹಾಯ್ ಎಲ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೀತಾ ಪವನ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ತಮ್ಮೇಲೆ ನೋಡಿರ್ತೀರ ಏನು ವಿಷಯದ ಬಗ್ಗೆ ಮಾತಾಡ್ತಿರುವಂಥದ್ದು ಅಂತ ಹೇಳಿಬಿಟ್ಟು. ಇವತ್ತು ನನಗೆ Google Adsense pin ಬಂದಿದೆ. ನನ್ನ ಜರ್ನಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಅತಿ ಮುಖ್ಯವಾಗಿರುತ್ತೆ ನನಗೆ. ಈ Google Adsense pin ಬರಬೇಕಂದ್ರೆ ನೀವೇ ಕಾರಣ ಆಗಿರ್ತೀರ. ಹಾಗಾಗಿ ನಾನು ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಇದು ಎರಡನೇ ವಿಡಿಯೋ ಆಗಿರುತ್ತೆ. ಪಾರ್ಟ್ 1 ಪಾರ್ಟ್ 2 ಅಂತ ಹೇಳ್ಬಿಟ್ಟು ಎರಡು ವಿಡಿಯೋನ ಡಿವೈಡ್ ಮಾಡ್ಕೊಂಡಿದ್ದೀನಿ. ಏಕೆ ಅಂತಂದರೆ ತುಂಬ ಲಾಂಗ್ ಇರುತ್ತೆ, ಒಂದೇ ವಿಡಿಯೋದಲ್ಲಿ ನೋಡಲ್ಲ ಅಂತ ಹೇಳ್ಬಿಟ್ಟು ಎರಡು ವಿಡಿಯೋನ ಮಾಡಿರುವಂಥದ್ದು. ನಿಮಗೆ ಈ ವಿಡಿಯೋನ ನೋಡಿದ್ರೆ ಪ್ರತಿಯೊಂದು ಡೀಟೇಲ್ಸು ಗೊತ್ತಾಗಿ ನೀವು ಕೂಡ ಯೂಟ್ಯೂಬರ್ ಆಗ್ಬೋದು. ಹಾಗಾಗಿ ನಾನು ಎಲ್ಲರಿಗೂ ಒಂದು ಮಾಹಿತಿ ಕೊಡೋಣ ನನ್ನ ಜರ್ನಿ ಬಗ್ಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಖಾಂತರ ನಾನು ಹೇಳಿರುವಂಥದ್ದು. ಎಲ್ಲಿ ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡ್ತಾ ಹೋಗಿ.
ವ್ಯೂಸ್ ಬಂದಿಲ್ಲ ಅಂತೇಳಿ ತುಂಬಾ ಬೇಜಾರು ಮಾಡಿಕೊಂಡು ಮೇಡಮ್ನ ನಾನು ಮತ್ತೆ ಕಾಂಟ್ಯಾಕ್ಟ್ ಮಾಡಿದೆ. ಅಂದರೆ ನಾನು ಮೇಡಮ್, ನಾನು ಎಷ್ಟು ಕಷ್ಟಪಟ್ಟರು ಕೂಡ ನಾನು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ದೀನಿ, ನನಗೆ ವ್ಯೂಸ್ ಬರ್ತಾ ಇಲ್ಲ, ಏನು ಮಾಡಬೇಕನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ದಕ್ಕೆ ನನಗೆ ಮೇಡಮ್ ಒಂದೇ ಸಜೆಷನ್ ಕೊಟ್ಟರು. ನಾನು ಹೇಳಿರೋ ಥರ ಮಾಡಪ್ಪ, ನಿನಗೆ ಬೇಗ ಮಾನಿಟೈಸರ್ ಆನ್ ಆಗುತ್ತೆ, ಹಾಗೆಯೇ 1000 ಜನ ಸಬ್ಸ್ಕ್ರೈಬರು, 4000 ಜನ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಮೇಡಮ್ ಹೇಳಿದರು ನನಗೆ. ಅವ್ರು ಹೇಳಿರೋ ಮಾತಿಂದಲೇ ನಾನಿವತ್ತು ಈ Google Adsense pin ನನಗೆ ಬಂದಿದೆ ಅಂತಲೇ ಹೇಳ್ಬೋದು. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಬಟ್ ನಾನು ಅಡುಗೆ ಚಾನಲ್ಲು ಬಿಟ್ಟೆ, ನಾನು ಮಾಡೋದು ಡೈಲಿ ವ್ಲಾಗ್ಸನ್ನು ಬಿಟ್ಟೆ, ಶಾರ್ಟ್ಸಲ್ಲಿ ಬಟ್ಟೆದು ಹಾಕ್ಕೊತ ಇದ್ನಲ್ಲ ಅದು ಕೂಡ ಬಿಟ್ಬಿಟ್ಟೆ. ಲಾಸ್ಟ್ಗೆ ಸೀರಿಯಲ್ ಕಂಟೆಂಟ್ಗೆ ಹೋದೆ ನಾನು. ಅದನ್ನು ನನಗೆ ಸಜೆಷನ್ ಮಾಡಿದ್ದೆ ಮೇಡಮ್ಮು, ಸೀರಿಯಲ್ ಕಂಟೆಂಟ್ನ ಹಾಕಿ ಚೆನ್ನಾಗಿ ವ್ಯೂಸ್ ಬರುತ್ತೆ ಅಂತ ಹೇಳಿದರು. ನಾನು ಅದನ್ನು ಸ್ಟಾರ್ಟ್ ಮಾಡಿದೆ. ಅದನ್ನು ಸ್ಟಾರ್ಟ್ ಮಾಡಿ ಬರೀ 1 ಮಂತ್ ಅಷ್ಟೇ, 1 ಮಂತಿಗೇನೆ ನಂದು ಮಾನಿಟೈಸರ್ ಆನ್ ಆಯಿತು. ನಂದು ಹೋದ ತಿಂಗಳು, ಅಂದರೆ ಈಗ ಇದು ಮೇ ತಿಂಗಳಲ್ವ, ಏಪ್ರಿಲ್ 13ಕ್ಕೆ ಅಂತ ಅನಿಸುತ್ತೆ ನಂದು ಮಾನಿಟೈಸರ್ ಆನ್ ಆಗಿತ್ತು. ಆದರೆ ಮಾನಿಟೈಸರ್ ಆನ್ ಆದರೂ ಕೂಡ ಮೇಡಮ್ ನನಗೆ ಅಪ್ಲೈ ಮಾಡಿಕೊಟ್ಟಿದ್ದಾರೆ. ಅಪ್ಲೈ ಮಾಡಿದಾಗ ನನಗೆ ರಿವ್ಯೂ ಕಂಟೆಂಟ್ ಅಂತ ಕೂಡ ಬಂದಿತ್ತು. ಅದು ಬಂದರೆ ಯಾಕೆ ಬರುತ್ತೆ ಅಂತಂದರೆ ಮಿಕ್ಸೆಸ್ ಕಂಟೆಂಟ್ ಹಾಕಿರ್ತೀವಿ, ಅಂದರೆ ಮಿಕ್ಸ್ ಕಂಟೆಂಟು. ನಾನು ಹಾಕಿರೋದು ಮಿಕ್ಸ್ ಕಂಟೆಂಟು. ಡೈಲಿ ವ್ಲಾಗ್ಸ್ ಆಯಿತು, ಕುಕ್ಕಿಂಗ್ ಆಯಿತು, ಶಾಪಿಂಗ್ ಆಯಿತು, ಲೈವ್ ಆಯಿತು, ಮತ್ತೀಗ ಸೀರಿಯಲ್ ಕಂಟೆಂಟು. ಇಷ್ಟೆಲ್ಲ ಹಾಕಿದಾಗ ಯೂಟ್ಯೂಬರ್ಗೆ ಇವರು ಯಾವ್ದು ಮಾಡ್ತಾರೆ ಅನ್ನೋದು ಅವ್ರಿಗೆ ಕನ್ಫ್ಯೂಷನ್ ಆಗಿಬಿಟ್ಟು ನನಗೆ ರಿವ್ಯೂ ಕಂಟೆಂಟ್ ಅಂತ ಕೂಡ ಕೊಟ್ಟಿದ್ದರು. ನನಗೆ ಅದನ್ನು ಕೂಡ ಸರಿ ಮಾಡಿಕೊಟ್ರು. ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ನನ್ನ ಯಾವುದೇ ಕಾರಣಕ್ಕೂ ಮೇಡಮ್ ನನ್ನ ಕೈ ಬಿಟ್ಟಿಲ್ಲ. ನನಗೆ ತುಂಬ ಖುಷಿಯಾಗುತ್ತೆ ಅವ್ರ ಮೇಲೆ ಖಂಡಿತವಾಗ್ಲೂ. ನಿಮಗೂ ಕೂಡ ಯಾರಾದರೂ YouTube ಕಲಿಬೇಕು ಅಂತಂದರೆ ಖಂಡಿತವಾಗ್ಲೂ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಂದು ಈ ರೀತಿ ಇತ್ತು ಜರ್ನಿ. ಮತ್ತು ನಾನು ಈಗ ನನಗೆ ಮಾನಿಟೈಸರ್ ಆನ್ ಆಗಿದೆ, ಅಪ್ಲೈ ಕೂಡ ಮಾಡಿದ್ದೀನಿ. ಅದರಲ್ಲಿ ಏನು ಸ್ಟೆಪ್ಪು ಪ್ರಾಸೆಸ್ ಇದೆಯೋ ಅದನ್ನೆಲ್ಲ ಮುಗಿಸ್ಕೊಟ್ಟಿದ್ದಾರೆ ಮೇಡಮು. Google Adsense pin ಕೂಡ ಕೈಗೆ ಬಂದಿದೆ. ಎಷ್ಟೋ ವಿಡಿಯೋಗಳನ್ನ ನೋಡಿದ್ದೀನಿ ನಾನು. Google Adsense pin ನಮಗೆ 1 ತಿಂಗಳಾಯಿತು, 2 ತಿಂಗಳಾಯಿತು ಅಂತ ಹೇಳಿದ್ದಾರೆ. ಆದರೆ ನನಗೆ ಈ ತಿಂಗಳಲ್ಲಿ ಅಂದರೆ ಮೇ 3ನೇ ತಾರೀಕು ನಾನು ಮೊದಲೇ ಹೇಳಿದ್ದೀನಿ ಆಲ್ರೆಡಿ. ಮೇ 3ನೇ ತಾರೀಕು ನನಗೆ ಒಂದು ಮೆಸೇಜ್ ಬಂತು, ಅಂದರೆ ನಿಮಗೆ ಗೂಗಲ್ ಪಿನ್ನು ಕಳಿಸ್ಕೊಟ್ಟಿದ್ದೀವಿ ಅಂತ. ಇದು ನಮಗೆ ನಮ್ಮ ದೇಶದಿಂದ ಬರೋದಲ್ಲ, ಬೇರೆ ದೇಶದಿಂದ ಬರುವಂಥದ್ದು. ಆ ಬೇರೆ ದೇಶದಿಂದ ಬರೋದನ್ನ ನಾವು ರಿಸೀವ್ ಮಾಡ್ಕೊಳ್ಳೋಕ್ಕೆ ಮಿನಿಮಮ್ ಅಂದರೆ ನಾವು ಕರೆಕ್ಟಾಗಿ ಅಡ್ರೆಸ್ ಕೊಟ್ಟಿದ್ದರೆ ನಮಗೆ ಬೇಗನೆ ಬಂದ್ಬಿಡುತ್ತೆ. ನಾವು ಕರೆಕ್ಟಾಗಿ ಅಡ್ರೆಸ್ ಎಲ್ಲ ಕೊಟ್ಟಿರೋದ್ರಿಂದ ನಮಗೆ 3ನೇ ತಾರೀಕು ಮೆಸೇಜ್ ಬಂದಿರೋದು 14ನೇ ತಾರೀಕು ರಿಸೀವ್ ಆಯಿತು. ಅಂದರೆ ಇವತ್ತನೇ 8 ದಿನ, ಇವತ್ತು ಬುಧವಾರ 21 ನಾನು ವಿಡಿಯೋ ಮಾಡ್ತಿರುವಂಥದ್ದು. ನನಗೆ ಬುಧವಾರ ರಿಸೀವ್ ಆಯಿತು. ಆ ಖುಷಿ ನನಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ನಾನು ನಿಮಗೆ ಮೊದಲು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾವು ಮನೆ ಖಾಲಿ ಮಾಡಬೇಕು, ನಾವು ಫಸ್ಟು ಗ್ರೌಂಡ್ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲಿ ಇದ್ವಿ ನಾವು. ಈಗ ನಾವು ಅಂಗಡಿ ಗ್ರೌಂಡ್ ಫ್ಲೋರಲ್ಲಿ ಇರೋದ್ರಿಂದ ನಾವು ಗ್ರೌಂಡ್ ಫ್ಲೋರಿಗೆ ಬರ್ತೀವಿ ಅಂತ ನಾನು ಕೆಲವಾರು ವಿಡಿಯೋಗಳಲ್ಲಿ ನಿಮ್ಗೆ ಹಂಚ್ಕೊಂಡಿದ್ದೀನಿ. ಈಗ ನಾನು ವಿಡಿಯೋ ಮಾಡ್ತಿರೋದು ಗ್ರೌಂಡ್ ಫ್ಲೋರಲ್ಲೇ ಬಂದ್ವಿ ನಾವು. ನಾವು ಬುಧವಾರದ ದಿನ, ಹೋದ ಬುಧವಾರದ ದಿನ ಮನೆ ಖಾಲಿ ಮಾಡ್ತಾ ಇದ್ವಿ. ಅವತ್ತು ನನಗೆ Google Adsense pin post ಆಫೀಸ್ನವರು ನಮಗೆ ತಲುಪಿಸಿದ್ದಾರೆ. ಅವ್ರಿಗೂ ಕೂಡ thanks ಹೇಳ್ತೀನಿ, ಯಾಕೆಂದರೆ ಅವರು ನನಗೆ ಪರಿಚಯ ಇದ್ದರು ಮುಂಚೆನೇ. ಅವ್ರಿಗೆ ಹೇಳಿದ್ದೆ ನಾನು, ಈ ರೀತಿ ಒಂದು Google Adsense pin ಬರುತ್ತೆ ಸರ್, ನನಗೆ ಕಾಲ್ ಮಾಡಿ ನಮ್ಮ ಶಾಪ್ ಹತ್ರ ಬಂದು ಕೊಟ್ಟೋಗಿ ಅಂತ ಹೇಳಿದ್ದೆ. ಯಾಕೆಂದರೆ ನಮಗೆ ಸುಮಾರು ಅವ್ರ ಕಡೆಯಿಂದ ಈ ಏನು LIC ಮಾಡಿಸಿರ್ತೀವಲ್ಲ ಬಾಂಡ್ಗಳೆಲ್ಲ ತುಂಬ ತಂದು ಕೊಟ್ಟಿದ್ದಾರೆ ನನಗೆ. ಹಾಗಾಗಿ ನಮಗೆ ಸ್ವಲ್ಪ ಪರಿಚಯ ಇತ್ತು ಅವರು. ಹಾಗಾಗಿ ನಾನು ಹೇಳಿದ್ದೆ ಮುಂಚೆನೇ. ತುಂಬ ಅವರು ಕೂಡ ನನಗೆ ತಂದು ಕೊಟ್ಟರು ಇದನ್ನು. ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಮೇಡಮ್ ಆಗಿರ್ಬೋದು, ನೀವಾಗಿರ್ಬೋದು, ಫಸ್ಟ್ ಆಫ್ ಆಲ್ ನಮ್ಮ ಮನೆಯವರಾಗಿರ್ಬೋದು. ಫಸ್ಟ್ ಆಫ್ ಆಲ್ ನಾನು YouTube ಸ್ಟಾರ್ಟ್ ಮಾಡಬೇಕಾದಾಗ ನಮ್ಮ ಮನೆಯವ್ರಿಗೆ ಇಷ್ಟ ಇರಲಿಲ್ಲ, ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಇಷ್ಟ ಇರಲಿಲ್ಲ ಅವ್ರಿಗೆ. ಇದೆಲ್ಲ ಏನಕ್ಕಮ್ಮ ನಿನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಸುಮ್ಮನೆ ಅಂಗಡಿ ಮಾಡ್ಕೊಂಡಿದ್ದೀಯ, ಅಂಗಡಿ ಮಾಡ್ಕೊಂಡು ಹೋಗು, ಇದೆಲ್ಲ ಬೇಡ ನಮಗೆ ಸೋಷಿಯಲ್ ಮೀಡಿಯಾ ಬಗ್ಗೆ, ಸುಮ್ಮನೆ ಯಾಕೆ. ಭಾರಿ ಒಂದು ಸ್ವಲ್ಪ ದಿನ ಹಿಂಸೆ ಅಂದರೆ ಹಿಂಸೆ. ಅವ್ರ ಎದುರಿಗೆ ನಾನು ವಿಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಬೈತಾಯಿದ್ರು ನನ್ನ. ಅಡುಗೆ ಚಾನಲ್ ಕುಕ್ಕಿಂಗಲ್ಲಿ ಮಾಡಬೇಕಾದಾಗ ನನಗೆ ಬೈತಾಯಿದ್ರು ಅವರು. ಆದರೆ ಈಗ ತುಂಬ ಖುಷಿ ಪಡ್ತಾರೆ, ಅಂದರೆ ಏನೋ ಒಂದು ಅಚೀವ್ ಮಾಡಿದ್ದೀನಿ ಅಂತ ತುಂಬ ಖುಷಿ ಪಡ್ತಾರೆ ಅವರು ಕೂಡ. ಮತ್ತು ಸಪೋರ್ಟ್ ಮಾಡಿದರು. ಫಸ್ಟ್ ಆಫ್ ಆಲ್ ನಮ್ಮ ಅಕ್ಕ ಕೂಡ ಇಷ್ಟ ಇರಲಿಲ್ಲ, ಅದನ್ನು ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಕ್ಕನಿಗಂತೂ ಇಷ್ಟನೇ ಇರಲಿಲ್ಲ ನಾನು YouTube ಮಾಡಬೇಕಾದಾಗ. ಅಂದರೆ ಅವ್ರಿಗೆಲ್ಲ ಸೋಷಿಯಲ್ ಮೀಡ್ಯಾದ ಬಗ್ಗೆ ಅಷ್ಟು ಗೊತ್ತಿಲ್ಲ, ಸುಮ್ಮನೆ ಯಾಕಪ್ಪ ಬೇಡ ಅಂತ. ಅವಳು ಕೂಡ ಈಗ ಖುಷಿ ಪಡ್ತಾ ಇದ್ದಾಳೆ. ನಮ್ಮ ಹಸ್ಬೆಂಡು ಕೂಡ ತುಂಬ ಖುಷಿ ಪಡ್ತಾರೆ ಈ ವಿಷಯದಲ್ಲಿ, ನನಗೆ ಸಪೋರ್ಟ್ ಮಾಡಿದ್ದಾರೆ. ಈಗಂತೂ ತುಂಬಾ ಖುಷಿ ಪಡ್ತಾ ಇದ್ದಾರೆ ಇದು ಬಂದಿರೋದ್ರಿಂದ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಇನ್ನೊಂದು ಚಾನಲ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ. ಅದು Pavansuni lifestyle channel, ಇದು ಸುನೀತಾ ಪವನ್ ಚಾನಲ್ ಅಂತ ಅಷ್ಟೇ, ಏನು ಹೆಸರಿಟ್ಟಿಲ್ಲ, ಸುನೀತಾ ಪವನ್ ಅಷ್ಟೇ. ಅದು ಕೂಡ ಒಂದ್ಸರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ನಂದು YouTube ಜರ್ನಿ ಆಗಿತ್ತು. ತುಂಬಾ ಕಷ್ಟಪಟ್ಟಿದ್ದೀನಿ ಖಂಡಿತವಾಗ್ಲೂ. ನಾನು ಒಂದು ಹೆಣ್ಣು ಮಗಳಾಗಿ ಒಂದು ಮನೆ ಕೆಲಸ ಮಾಡಿಕೊಂಡು, ಒಂದು ಶಾಪ್ನ ಇಟ್ಕೊಂಡು, ಶಾಪಲ್ಲಿ ಕೆಲಸ ಮಾಡಿಕೊಂಡು, ಅಡುಗೆ ಮಾಡಿಕೊಂಡು, ಪಾತ್ರೆ ತೊಳ್ಕೊಂಡು, ಮನೇಲಿ ಗೊತ್ತಲ್ವ ಎಷ್ಟು ಕೆಲಸ ಇರುತ್ತೆ ಅಂತ, ವಿಡಿಯೋಗಳನ್ನ ಮಾಡಿಕೊಂಡು, YouTube ಗೆ ಹಾಕ್ಕೊಂಡು, ಶಾರ್ಟ್ಸ್ಗೆ ಹಾಕ್ಕೊಂಡು, ಇನ್ಸ್ಟಾಗ್ರಾಮ್ಗೆ ಹಾಕ್ಕೊಂಡು, ಫೇಸ್ಬುಕ್ಕಿಗೂ ಕೂಡ ಹಾಕ್ಕೊಂಡು ಖಂಡಿತವಾಗ್ಲೂ ಇಷ್ಟು ಅಚೀವ್ ಮಾಡಿದ್ದೀನಿ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಬಟ್ ನಿಮಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅಯ್ಯೋ ಇವ್ರು ಏನು ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದಾರೆ, ಇದನ್ನೆಲ್ಲ ಇಷ್ಟೊಂದೆಲ್ಲ ಹೇಳ್ತಿದ್ದಾರೆ ಅಂತ ನೀವು ಅನ್ಕೋಬೋದು. ಖಂಡಿತವಾಗ್ಲೂ ಇದೊಂದು ದೊಡ್ಡ ಸಾಧನೆ. ನಾನು ಒಂದೊಂದು ಸಬ್ಸ್ಕ್ರೈಬರ್ಗೂ ಒಂದೊಂದು ವಾಚ್ ಅವರ್ ಗಂಟೆಗೂ ತುಂಬಾ ಕಷ್ಟಪಟ್ಟಿದ್ದೀನಿ. ವಾಚ್ ಅವರ್ ಆಗಬೇಕಂದ್ರೆ ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಕಷ್ಟ ಇದೆ. 4000 ಜನ ನಮ್ಮ ವಿಡಿಯೋನ ನೋಡಿರ್ಬೇಕು, ಅದು ಫುಲ್ಲು ವಿಡಿಯೋನ ನೋಡಿರಬೇಕು. ಆವಾಗಲೇ ನಮಗೆ 4 ಅವರ್ ಗಂಟೆ, 4000 ಗಂಟೆಗಳು ನಮಗೆ ಸಿಗೋದು. ತುಂಬ ಕಷ್ಟಪಟ್ಟು ಒಂದೊಂದು ಸಬ್ಸ್ಕ್ರೈಬರ್ಗೂ ತುಂಬ ಕಷ್ಟಪಟ್ಟಿದ್ದೀನಿ. ಈಗ ನನಗೆ 2200 ಜನ ಸಬ್ಸ್ಕ್ರೈಬರ್ ಕೂಡ ಆಗಿದ್ದೀರಾ. ಆ ಖುಷಿಗಂತೂ ನನಗೆ ನಿಜವಾಗೂ ನಿಮಗೆ thanks ಹೇಳಲೇಬೇಕು. ನೀವಿಲ್ಲ ಅಂತಂದರೆ ನಾವಿಲ್ಲ. ನನ್ನ ಹೀಗೆ ನಿಮ್ಮ ಮನೆ ಮಗಳು ಅಂತ ಅಂದ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಏಕೆಂದರೆ ನಮ್ಮಂಥವ್ರು ಬೆಳಿಬೇಕು, ಸುಮಾರು ಜನ ಬೆಳೀತಾ ಇದ್ದಾರೆ. ಈ ವಿಡಿಯೋ ಮುಂದೆ ನಾನು ತುಂಬ ತಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಬೇಡ, ಅಳೋದು ಬೇಡ ನಿಮ್ಮ ಮುಂದೆ. ನೀವು ನಮ್ಮಂಥರಿಗೆ ಸಪೋರ್ಟ್ ಮಾಡಲೇಬೇಕು. ಎಲ್ಲ ಹೆಣ್ಮಕ್ಳಿಗೆ ಹೇಳೋದು ಒಂದೇ, ಕಷ್ಟಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಮನೆ ಫ್ಯಾಮಿಲಿ ಸಪೋರ್ಟ್ ಇರಬೇಕು, ಹಾಗೆ ನಿಮಗೂ ಸಪೋರ್ಟ್ ಇರಬೇಕು ಅಷ್ಟೇನೆ. ನಾವು ಕಷ್ಟಪಡಬೇಕು ಅಷ್ಟೇ. ನಾನು ಈ ಜರ್ನಿಲಿ ತುಂಬಾ ಕಷ್ಟಪಟ್ಟಿದ್ದೀನಿ. ಏಕೆಂದರೆ ನಾನೊಂದು ಶಾಪ್ನ ಮೇಂಟೆನೆನ್ಸ್ ಮಾಡ್ತಾಯಿದ್ದೀನಿ, ಹಾಗೆ ಮನೆ ಕೆಲಸ ಇರುತ್ತೆ, ಬೆಳಗಿಂದ ಸಂಜೆವರೆಗೂ ಕೆಲಸ ಇರುತ್ತೆ. ಬೇಡ, ಅಳೋದು ಬೇಡ ನಿಮ್ಮ ಮುಂದೆ. ಯಾಕಂದರೆ ಇವತ್ತು ಖುಷಿ ವಿಷಯನ ಹಂಚ್ಕೋತಾ ಇದ್ದೀನಿ ನಾನು. ಅಳೋದು ಬೇಡ ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡೆ. ಎಲ್ರಿಗೂ ಸಾರಿ ನಾನು ಹತ್ತಿದ್ದಕ್ಕೆ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ತುಂಬ ಖುಷಿ ಇದೆ ನನಗೆ. ನಾನೇನೋ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಖುಷಿ ಖಂಡಿತವಾಗ್ಲೂ ಇದೆ. ನಾವೊಂದು ಹಳ್ಳೀಲಿ ಬೆಳೆದಿರೋರು ಆ್ಯಕ್ಚುಲಿ, ನಮಗೆ ನಿಜವಾಗೂ ಏನೂ ಗೊತ್ತಿಲ್ಲ. ನಾನು ಎಜುಕೇಷನ್ ಕೂಡ ಅಷ್ಟೇನು ಮಾಡಿಲ್ಲ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನಂದು ಬರೀ SSLC ಆಗಿದೆ ಅಷ್ಟೇ. ಹಳ್ಳೀಲಿ ಬೆಳೆದು ಹಳ್ಳೀಲಿ ಹುಟ್ಟಿ ನಾವು ಟೌನಿಗೆ ಬಂದು ಸೇರಿಕೊಂಡು ಸ್ವಲ್ಪ ಏನೋ ಟ್ಯಾಲೆಂಟ್ನ ಕಲ್ತ್ಕೊಂಡು ತುಂಬಾ ಕಷ್ಟಪಟ್ಟಿದ್ದೀನಿ ನನ್ನ ಜೀವನದಲ್ಲಿ. ಇದು ಒಂದು ನನ್ನ ಪ್ರಯತ್ನ ಅಂತ ಹೇಳ್ಬೋದು. ಆ್ಯಕ್ಚುಲಿ ಈ ಪ್ರಯತ್ನಕ್ಕೆ ನೀವು ಬೆಂಬಲವಾಗಿ ನಿಂತಿದ್ದೀರ ನನಗೆ.
ಇನ್ನೊಂದು ಸರಿ ಕೇಳ್ಕೊತಾ ಇದ್ದೀನಿ, ನಿಮ್ಮ ಮನೆ ಮಗಳು ಅಂತ ನನ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಇನ್ಮೇಲೂ ಕೂಡ ಹಾಗೇ ಸಪೋರ್ಟ್ ಮಾಡಿ. ಎಲ್ಲ ಹೆಣ್ಮಕ್ಳು ಕೂಡ ಸಾಧನೆ ಮಾಡ್ಬೋದು. ಅಂದರೆ ನಾವು ಮನಸ್ಸು ಮಾಡಬೇಕು ಅಷ್ಟೆ. ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಸಾಧನೆ ಮಾಡ್ಬೋದು. ಸಾಧನೆ ಮಾಡದಿದ್ದು ಯಾವುದೂ ಇಲ್ಲ. ನಾನು ಈಗೂ ಕೂಡ ಅಷ್ಟೇ. ಈಗ ಇನ್ನೂ ನನಗೆ ಮಾನಿಟೈಸರ್ ಆನ್ ಆಗಿ ನನಗೆ ಡಾಲರು ಸ್ಟಾರ್ಟ್ ಆದಾಗಲಿಂದ ನಾನು ಇನ್ನೂ ಜಾಸ್ತಿ ಬೇಗನೆ ಎದ್ದೇಳ್ತಾ ಇದ್ದೀನಿ. ಮೊದಲೆಲ್ಲ 6 ಗಂಟೆ 6:30 ಹಂಗೆ ಆಗ್ತಿತ್ತು. ಈಗ ಎಲ್ಲ ಬೇಗನೆ ಎದ್ದೇಳ್ತಾ ಇದ್ದೀನಿ. 5 ಗಂಟೆಗೆ ಎದ್ಬಿಟ್ಟು ನಾನು 8:45ಗೆ ಆಲ್ರೆಡಿ ಸೀರಿಯಲ್ ಹಾಕಿರ್ತೀನಿ. ತುಂಬ ಖುಷಿ ಇದೆ. ಇನ್ನೊಂದು ಚಾನಲ್ ಕೂಡ ಓಪನ್ ಮಾಡಿದ್ದೀನಲ್ವ, ಎರಡೆರಡು ಚಾನಲ್ಗೆ ವಿಡಿಯೋ ಹಾಕೋದಂದರೆ ಅಷ್ಟು ಸುಲಭದ ಕೆಲಸನೇ ಅಲ್ಲ. ಅದನ್ನೆಲ್ಲ ಮಾಡ್ತಾಯಿದ್ದೀನಿ ನಾನು. ಮಾಡ್ಬೋದು, ಮನಸ್ಸು ಮಾಡಬೇಕು ಅಷ್ಟೇ ನಮಗೆ. ಇದು Google Adsense pin ಅಂದರೆ ನಮಗೆ ಈ ರೀತಿ ಇದನ್ನು ನಂಬರ್ನ ತೋರಿಸ್ಬಾರ್ದು ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒಂದು ನಮಗೆ ಏನು ATM number ಬರುತ್ತೋ 6 ನಂಬರ್ ಆ ರೀತಿ ಬರುತ್ತೆ. ಈ ನಂಬರ್ನ ನಾವು Google Adsenseಗೆ ಲಿಂಕ್ ಮಾಡಿದ್ರೆ ಆಯಿತು ಅಷ್ಟೇ. ಮತ್ತು ನಮ್ಮ ಅಡ್ರೆಸ್ಸು ಕರೆಕ್ಟಾಗಿ ಎಲ್ಲ ಇರಬೇಕು, ನಮ್ಮ ಹೆಸ್ರು ಇರ್ಬೋದು, ನಮ್ಮ ಬ್ಯಾಂಕ್ ಅಕೌಂಟ್ ಬುಕ್ ಆಗಿರ್ಬೋದು, ಪ್ರತಿಯೊಂದು ಲಿಂಕ್ನ ಆಲ್ರೆಡಿ ಮಾಡಿದ್ದಾರೆ ಮೇಡಮು. ನೋಡೋಣ, ನೆಕ್ಸ್ಟ್ ತಿಂಗಳು ಫಸ್ಟ್ ಪೇಮೆಂಟ್ ಬಂದಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ವಿಷಯನ, ಎಷ್ಟು ಬಂತು ಪೇಮೆಂಟು ಅಂತ, ನಾನು ಎಷ್ಟು ಸ್ಟಾರ್ಟ್ ಮಾಡಿದ್ದೀನಿ, ಎಷ್ಟು ಅರ್ನ್ ಮಾಡಿದ್ದೀನಿ ಅನ್ನೋದು. ತುಂಬ ಖುಷಿ ಇದೆ. ನಾನು ಈಗ ಆಲ್ರೆಡಿ ನಾನು ಒಂದು 3.5 ಇಯರ್ಸ್ ಆಯಿತು ಶಾಪ್ನ ಓಪನ್ ಮಾಡಿಕೊಂಡು, ಬಟ್ಟೆ ಶಾಪು. ಅವರು ಕೂಡ ಬಟ್ಟೆ ಶಾಪಿಗೆ ಬರೋರೆಲ್ಲ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನಿಜವಾಗ ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಶಾಪಿಗೆ ಬಂದು ನನ್ನ ಹತ್ರ ಬಟ್ಟೆ ತೊಗೊಂಡವ್ರಿಗೆಲ್ಲ ನಾನೇ ಫೋನ್ನ ಇಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, YouTube ಆಗಿರ್ಬೋದು, ಎಲ್ಲವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದ್ರ ನಿಮ್ಮ ಮನೆ ಮಗಳು ಅಂತ ಹೇಳಿಬಿಟ್ಟು ಮುಂದೆ ಕೂಡ ಹೀಗೆ ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರ ಹೆಣ್ಮಕ್ಳನ್ನ ಬೆಳೆಸಿ. ಏಕೆ ಅಂತಂದರೆ ಎಂತೆಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ ಇದ್ದಾರೆ, ಆದರೂ ಕೂಡ ಅದರಲ್ಲಿ ನನ್ನದೊಂದು ಚಿಕ್ಕದೊಂದು ಕೋರಿಕೆ ಅಷ್ಟೇ, ನಿಮ್ಮನ್ನು ನಮ್ಮನ್ನು ಕೂಡ ಬೆಳೆಸಿ ಅಂತ. ನಮ್ಮನ್ನು ಬೆಳೆಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ನಮ್ಮ ಮಗಳು, ನಮ್ಮ ಮನೆ ಮಗಳು ಅಂತ ನೀವು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು, ಬೇಕಾದರೆ ನೀವು ಕಮೆಂಟ್ ಕೂಡ ಮಾಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ. ತುಂಬ ಜನ ಇಷ್ಟಪಟ್ಟು ಸೀರಿಯಲ್ಲ ನೋಡ್ತಾ ಇದ್ದೀರಾ, ತುಂಬ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಎಲ್ರಿಗೂ ರಿಪ್ಲೈ ಮಾಡ್ತಾ ಇದ್ದೀನಿ ನಾನು ಕೂಡ. ರಿಪ್ಲೈ ಅಂತಂದರೆ ಮೆಸೇಜ್ ಬರೆಯೋಷ್ಟು ಟೈಮ್ ಇಲ್ಲ ನನಗೆ. ನಾನು ಇಷ್ಟಪಟ್ಟಿರೋದು ಒಂದು ಹಾರ್ಟ್ ಕೊಡ್ತಾ ಇದ್ದೀನಿ ಎಲ್ರಿಗೂ. ಬೇಜಾರು ಮಾಡ್ಕೋಬೇಡಿ ಯಾರು ಕೂಡ ರಿಪ್ಲೈ ಮಾಡಲ್ಲ ಇವರು ಅಂತ. ನನಗೆ ತುಂಬ ಕೆಲಸ ಇದೆ, ನಾನು ಒಂದು ಸಾಧನೆ ಮಾಡಬೇಕಂತ ಹೊರಟಿದ್ದೀನಿ. ಸಾಧನೆ ಅಂತಂದರೆ ಇದೇ YouTube ಜರ್ನಿದೇ ಒಂದು ಸಾಧನೆ. ಯಾಕಂದರೆ ತುಂಬ ಜನ ನಕ್ಕಿದರಿದ್ದಾರೆ, ಅಯ್ಯೋ ಇದರಿಂದ ಏನು ಮಾಡ್ತಾರೆ ಅನ್ನೋರು ಇದ್ದಾರೆ, ಅಯ್ಯೋ ಇದು ಒಂದು ಪಾಠ ಆಗಿದೆಯಾ ಇವ್ರಿಗೆ ಅನ್ನೋರು ಇದ್ದಾರೆ ನಮ್ಮನ್ನು.
ತುಂಬ ಜನ ನನ್ನ ಅಂದ್ಕೊಂಡಿದ್ದಾರೆ, ಅಯ್ಯೋ ಇವಳೇನು YouTube ಮಾಡ್ತಾ ಇದ್ದಾಳೆ, ಇದರಲ್ಲಿ ಏನು ಸಂಪಾದನೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಅದನ್ನು ಸಾಧನೆ ಮಾಡಲೇಬೇಕು, ನಾನು ತೋರಿಸ್ಲೇಬೇಕು. ಇನ್ಮೇಲೆ ನಾನು ಡೈಲಿ ಇದೇ ಜಾಗದಲ್ಲೇ ವಿಡಿಯೋನ ಹಾಕ್ತಾ ಇರ್ತೀನಿ. ಅಂದರೆ ಇನ್ಸ್ಟಾಗ್ರಾಮ್ಗೆ, YouTube ಗೆ, ಫೇಸ್ಬುಕ್ಕಿಗೆ ಶಾರ್ಟ್ಸಲ್ಲಿ ಹಾಕ್ತಾ ಇರ್ತೀನಿ ಶಾಪಿಂದು. ಮಿನಿಮಮ್ ಒಂದು ತಿಂಗಳು, ಒಂದೂವರೆ ತಿಂಗಳಾಯಿತು ಸರಿಯಾಗಿ ವಿಡಿಯೋ ಮಾಡಿಲ್ಲ ಇನ್ಸ್ಟಾಗ್ರಾಮಲ್ಲಿ. ಏಕೆಂದರೆ YouTube ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿದ್ದೆ. ಮಾನಿಟೈಸರ್ ಆನ್ ಆಗೋ ಟೈಮಲ್ಲಿ ನಾವು ವಿಡಿಯೋಗಳನ್ನ ಹಾಕಲೇಬೇಕು. ವಿಡಿಯೋಗಳು ಹಾಕಿದರೆ ಮಾತ್ರ ನಮ್ಮನ್ನು ಬೇಗ ಬೇಗ ಜನಗಳು ನೋಡೋಕ್ಕೆ ಸಾಧ್ಯ. ಹಾಗಾಗಿ ಸ್ವಲ್ಪ ಡಲ್ ಆಗಿತ್ತು. ಏಕೆಂದರೆ ನಾನು ಹೇಳ್ದಾಗೆ ತುಂಬ ಕೆಲಸಗಳಿರುತ್ತೆ ನನಗೆ. ಇವತ್ತು ಈ ವಿಡಿಯೋ ಮಾಡೋಕ್ಕೆ ನಾನು ತುಂಬಾ ಟೈಮ್ ತೊಗೊಂಡು ವಿಡಿಯೋ ಮಾಡ್ತಿರುವಂಥದ್ದು. 8 ದಿನ ಆಯಿತು Google Adsense pin ಬಂದು, ಆದರೆ ನಾನು ಇಷ್ಟು ಲೇಟಾಗಿ ವಿಡಿಯೋ ಮಾಡಿದೆ. ಅದೇ ಹೇಳಿದ್ನಲ್ಲ, ಮನೆ ಶಿಫ್ಟಿಂಗ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ಕಷ್ಟ ಆಯಿತು ವಿಡಿಯೋ ಮಾಡೋಕ್ಕೆ. ತುಂಬ ಖುಷಿಯಾಗುತ್ತೆ ಇದು ಬಂದಿರೋದು. ನಾನು ಇನ್ನೇನು ಹೇಳೋದು, ಎಲ್ಲವನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ಹೆಣ್ಮಕ್ಳಾಗಿರ್ಬೋದು, ನಮ್ಮ ಅಣ್ಣ ತಮ್ಮಗಳಾಗಿರ್ಬೋದು, YouTube ಕಲಿಬೇಕು ಅಂತಂದರೆ ನಿಮಗೆ ನಾಲೆಡ್ಜ್ ಇದ್ದರೆ ಕಲ್ತ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಕಲಿಬೇಕು ಅಂತಂದರೆ YouTube ಅಕಾಡೆಮಿ ಅಂತಲೇ ಸ್ಟಾರ್ಟ್ ಮಾಡಿದ್ದಾರೆ ಅನಿತಾ ಶಮಂತ್ ಅವರು. ಅವ್ರ ನಂಬರ್ ಬೇಕು ಅಂದರೆ ಕಮೆಂಟ್ ಮಾಡಿ, ನನ್ನ ನಂಬರ್ನ ಕೂಡ ಕೊಡ್ತೀನಿ, ಕಲ್ತ್ಕೋಬೋದು ನೀವು ಕೂಡ. ಆರಾಮಾಗಿ ಫೀಸ್ ಕಟ್ಟಿ ಜಾಯಿನ್ ಆಗಿ. 12,000 ಫೀಸ್ ಕಟ್ಟಬೇಕಾಗುತ್ತೆ ಫಸ್ಟ್ಗೆ, ಅವರೆಲ್ಲವನ್ನು ಕಲಿಸ್ಕೊಡ್ತಾರೆ. ಮಾನಿಟೈಸರ್ ಆನ್ ಆದಾಗ ಎಕ್ಸ್ಟ್ರಾ ಮತ್ತೆ 3,000 ನಾವು ಅವಾಗ ಕೊಡಬೇಕಾಗುತ್ತೆ. 15,000 ಒಟ್ಟಿಗೆ ಟೋಟಲ್ಲು. 15,000 ಕೊಟ್ಟು ಸೇರಿಕೊಂಡು ನಾನೊಂದು ಯೂಟ್ಯೂಬರ್ ಆಗಿದ್ದೀನಿ. ನನ್ನ ಟ್ಯಾಲೆಂಟ್ನ ಇನ್ಮೇಲೆ ನಿಮ್ಮ ಮುಂದೆ ಇಡ್ತೀನಿ. ಇಲ್ಲಿವರೆಗೂ ನಮ್ಮನ್ನು ತಂದು ಬೆಳೆಸಿರೋರಿಗೆ, ನಿಮಗೂ ಮತ್ತು ಅನಿತಾ ಮೇಡಮ್ಗೆ ಮತ್ತೊಂದು ಸರಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಫ್ಯಾಮಿಲಿ ಕೂಡ thanks ಹೇಳ್ತೀನಿ. ನನ್ನ ಫ್ಯಾಮಿಲಿ ನನ್ನ ಸಪೋರ್ಟ್ ಇಲ್ಲ ಅಂತಂದಿದ್ರೆ ಇವತ್ತು ನಾನು ಈ ಸಾಧನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಅವರೇನೇ ಇಷ್ಟ ಇಲ್ಲ ಅಂತಂದರೂ ಕೂಡ ಮಾಡು ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಬಂದಿದ್ದಿನ ಅವರು ಕೂಡ ತುಂಬ ಖುಷಿಪಟ್ಟರು. ಬೈದಿದ್ರು ಫಸ್ಟ್ಗೆಲ್ಲ ಬೇಡ ಅಂತ, ಆದರೆ ನನಗೆ ಸಪೋರ್ಟ್ ಮಾಡಿದರು. ಅವ್ರಿಗೂ thanks ಹೇಳ್ತೀನಿ. ನಾನು ಇನ್ನು ಜಾಸ್ತಿ ಹೊತ್ತು ವಿಡಿಯೋ ಮುಂದೆ ಇದ್ದರೆ ಅಳ್ತೀನಿ, ಬೇಡ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ thank you so much. ಇಷ್ಟೊತ್ತೆಲ್ಲ ವಿಡಿಯೋ ನೋಡ್ಕೊಂಡು ಬಂದಿರೋರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ನನ್ನ ಬೆಳೆಸಿ, ಹಿಂಗೆ ಉಳಿಸಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. First time payment ಬಂದಿದ್ದೀನ, ಮತ್ತೆ ನಿಮ್ಮ ಮುಂದೆ ಬಂದೆ ನಾನು ಸಿಗ್ತೀನಿ. ಅಲ್ಲಿವರೆಗೂ thank you.